ಸ್ಟಾರ್ಟಿಂಗು ಒಂದು ಹೊಸ ತಂದು ಅನ್ನೋದು ಸರ್, ಅದ್ರ ಮೊಮ್ಮಗಳಿದು. ಪ್ರೆಸೆಂಟ್ಲಿ ಇದಾಗ ಹನ್ನೆರಡರಿಂದ ಹದಿಮೂರು ಲೀಟ್ರು ಒನ್ ಟೈಮ್ ಕೊಡುತ್ತೆ. ಒಂದು ಡೈಲಿ ಒಂದು ಇಪ್ಪತ್ನಾಲ್ಕು ಲೀಟ್ರು ಕೊಡುತ್ತೆ ಸರ್. ಇವಾಗ ಒಂದು ಮೂರು ತಿಂಗಳಾಗಿದೆ ಇದು. ಇವಾಗಲೂ ಎಂಟರಿಂದ ಒಂಬತ್ತು ಲೀಟ್ರು ಅದು ಬೀಳ್ತಾಯಿದೆ. ಇದು ಐದನೇ ಸುಲು. ಐದನೇ ಸುಲು ಆದರೂ ಮಾರಲ್ಲ. ಕೆಲವೊಬ್ಬರು ಏಜ್ ಆಯ್ತು ಅಂತ ಮಾರಕ್ಕೆ ಬಿಡ್ತಾರೆ, ನಾವು ಮಾರಲ್ಲ. ಒಂಬತ್ತು ಸುಲು ಆಗಲಿ ಎಂಟು ಸುಲು ಆಗಲಿ ಮಾರಕ್ಕೆ ಹೋಗಲ್ಲ, ಮನೇಲೇ ಇರಬೇಕು. ಅದೆಷ್ಟೇ ಹಾಲು ಕೊಡಲಿ. ಫೀಡು ಮತ್ತು ಬೂಸನ ಸ್ವಲ್ಪ ಜಾಸ್ತಿ ಕೊಟ್ಟರೆ ಬಿಟ್ಟು ಆಚೆ ಕಡೆ ಮೇವನ್ನ ಚೆನ್ನಾಗಿ ಹೊಟ್ಟೆ ತುಂಬ ಮೇಯಿಸಿದರೆ ಸೇಮ್ ಹಾಲು ಸೇಮ್ ಪ್ರೊಡಕ್ಷನ್ಸ್. ಒಂದು ಸೆಮೆನ್ಗೆ ಇನ್ನೂರು ರೂಪಾಯಿ ತಗೋತಾರೆ. ಅವ್ರನ್ನ ಕರ್ಸ್ಕೊಂಬಿಟ್ಟು ಪ್ರೈವೇಟಿಂದ ಒಂದೇ ಸರಿ ಕೊಡಿಸ್ತೀವಿ. ಕೊಡಿಸ್ಬಿಟ್ಟು ಒಂದು ದಿವಸ ಕಟ್ಟಾಕ್ತೀವಿ, ನೆಳ್ಳಲ್ಲಿ ಕಟ್ಟಾಕ್ಬಿಡ್ತೀವಿ ತಂಗಿ ಮರದಡಿ ಹುಲ್ಲಾಕ್ಬಿಟ್ಟು ಮೇಕೆ ತಲೆ ಎತ್ತದಂಗೆ ಬೆನ್ಮೇಕೆ ನೀರು ಉಯ್ತೀವಿ, ಒಂದು ಮೊಟ್ಟೆ ಕೊಡ್ತೀವಿ, ಅವಾಗ ನಿಂಕೊಂಬಿಡುತ್ತೆ ಸರ್. ಈಗ ಕಟ್ಟಾಕ್ಬಿಟ್ಟು ಒಂಥರ ಜೈಲ್ ಥರ ಈ ಥರ ಇದು ಮಾಡಿದಾಗ ಅವು ಹಾಲು ಕೊಡಲ್ಲ ಸರ್ ನಮ್ಮವು.
ಎರಡು ಲೀಟ್ರ್ ಕಮ್ಮಿ ಐತೆ ಸರ್.
ಇವಾಗ ಬೇಸಿಗೆ ಇವಾಗ ಕಟ್ಟಾಕ್ಬಿಟ್ಟು ಇದು ಮಾಡ್ತಿದೀವಲ್ಲ, ಆಗ ಡೌನ್ ಆಗಿದೆ, ಇರೋದೇ ಹೇಳ್ತಿದ್ದೀನಿ. ಮಳೆಗಾಲದಲ್ಲಿ ಬಿಟ್ಟು ಓಡಿಸ್ಬಿಡ್ತೀವಿ, ಟೆನ್ಷನ್ ಇರಲ್ಲ. ಆ ಫ್ರೀಡಮಾಗಿ ಮೇಯ್ತವೆ, ಸಂಜೆ ಗಂಟ ಹೊಟ್ಟೆ ತುಂಬಿಸ್ಕೊಂಡು ಇದು ಆರಾಮಾಗಿ ಒಂಥ ಮೇಯ್ತಾ ಇರ್ತವೆ, ಅಟ್ಕೊಂಬರ್ತೀವಿ, ಆವಾಗ ಹಾಲು ಜಾಸ್ತಿ ಆಗಿರುತ್ತೆ. ಏಯ್ಟಿ ಪರ್ಸೆಂಟ್ ಉಳಿತದೆ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಖರ್ಚಾಯ್ತದೆ. ನಮಗೆ ಪ್ರೆಸೆಂಟ್ಲಿ ಕೆ ಎಮ್ ಎಫ್ ಇಂದ ಬರ್ತಾ ಇರೋದು ಇವಾಗ ನಮ್ಮ ಡೈರಿಲಿ ಬರ್ತಾ ಇರೋದು ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ ಕೊಡ್ತಾವ್ರೆ ಸರ್. ನಾರ್ಮಲಾಗಿ ದೊಡ್ಡ ದೊಡ್ಡ ಹೊಸ ಅಂತ ಕಟ್ಕೊಂಡು ಹೋಗಿಲ್ಲ, ಮನೇಲಿ ಹುಟ್ಟಿದವು ಮನೇಲಿ ಸೈಕೊಂಡು ಮನೇಲೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ವರ್ಷದಲ್ಲಿ ಎರಡು ಮೂರು ಕರನ ಮಾರೇ ಮಾಡ್ತೀನಿ ನಾನು.
ಸರ್ ನಮಸ್ತೆ.
ಸರ್ ನಮಸ್ತೆ
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ದೀಪು ಅಂತ, ಮಂಡ್ಯ ಡಿಸ್ಟ್ರಿಕ್ಟ್ ನಾಗಮಂಗಲ ತಾಲೂಕು ಜಿ ಚನ್ನಪುರ ಗ್ರಾಮದವನು
ನೀವು ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ನಿಮ್ಮ ತಂದೆಯವ್ರ ಜೊತೆ?
ಸರ್. ನಾನು ಬಂದ್ಬಿಟ್ಟು ಇವಾಗ ನಾನು ಮೊದಲೆಲ್ಲ ನಮ್ಮ ಅಪ್ಪ ಮಾಡ್ತಿದ್ರು, ಹೊಸ್ಗಳು ಸೈಕೊಂಡು ಈ ಥರ ಮಾಡ್ತಿದ್ರು. ಅದನ್ನೇ ನಾನು ಡಿಗ್ರಿ ಮುಗ್ದಾದ್ಮೇಲೆ ಕಂಟಿನ್ಯೂ ಮಾಡ್ಕೊಂಡು ಅದೇ ಗ್ರೋತ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಸರ್ ಕೃಷಿಲಿ. ಅಂದರೆ ಸ್ಟಾರ್ಟಿಂಗು ಅಂದರೆ ಸ್ಟೇಜಲ್ಲಿ ನಮ್ಮದು ಸ್ವಂತ ಮನೆಯೂ ಇರಲಿಲ್ಲ. ಆ ಸ್ಟೇಜಲ್ಲಿ ಒಂದು ಹೊಸ ನಮ್ಮ ಅಪ್ಪ ತಗೊಂಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ತಂದಿದ್ರು. ಅದೇ ಕರುಗಳನ್ನ ಡೆವಲಪ್ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ಒಂಬತ್ತು ಹಸುಗಳನ್ನ ಮಾಡ್ಕೊಂಡ್ರು. ಅಂದರೆ ನಮಗಿರೋದು ಬೇಸಿಕಲಿ ಇಪ್ಪತ್ತೇ ಕುಂಟೆ ಜಮೀನು. ಇಪ್ಪತ್ತು ಕುಂಟೆ ಜಮೀನಲ್ಲೇ ಒಂದು ಹಸುವಿಂದ ಸೈಕೊಂಡು, ಅಂದರೆ ಸುತ್ತ ನಮ್ಮೂರು ಸುತ್ತ ಕಾಡು, ಫುಲ್ ಕಾಡು ಮತ್ತು ಗುಡ್ಡದ ಪ್ರದೇಶ, ಬೆಟ್ಟ ಈ ಥರ ಇರೋದು. ಇಲ್ಲಿ ಬೆ ಅಲ್ಲೆಲ್ಲ ಮೇಯಿಸ್ಕೊಂಡು ಒಂಬತ್ತು ಹಸು ಮಾಡಿರು. ಆ ಒಂಬತ್ತು ಹಸುವಿನಿಂದ ಇವಾಗ ಫೈನಾನ್ಷಿಯಲಿ ಇದರೆಲ್ಲ ಫಿಟ್ಟಾಗಿ ಇವಾಗ ಗ್ರೋತ್ ಇದೀವಿ ಸರ್. ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್. ಡೈ ಅದೇ
ನಾಳೆ ಮಾರಿದ್ವಿ ಸರ್ ಇಪ್ಪತ್ತ
ಒಂದು
ಒಂಬತ್ತು ಹಸು ಅಲ್ದಲೆ ಅದ್ರ ಜೊತೆ ಕರುಗಳು ಗಬ್ಬ ಮಾಡ್ಬಿಟ್ಟು ಗಬ್ಬ ಮಾಡ್ಬಿಟ್ಟು ಇವಾಗ ಒಂದು ಸ್ವಲ್ಪ ಏಜ್ ಆಯಿತು ಅಂದರೆ, ಪಡ್ಡೆ ಗಬ್ಬ ಆಯಿತು ಅಂದರೆ ಇನ್ನೊಂದು ಮಾರೋದು, ಈ ಥರ ಮಾಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತು ಗಂಟೆ ಮಾರಿದ್ದೀವಿ ಸರ್.
ಇಪ್ಪತ್ತು ಮಾರಿದ್ವಿ ಸರ್.
ಹಸುಗಳನ್ನೇ ಮಾರಿದ್ದೀವಿ ಅಷ್ಟು.
ಈಗಲೇ ಒಂಬತ್ತವೆ ಅಲಿಯಾಗಿ.
ಅಂದರೆ ನೀವು ಫಸ್ಟ್ ತಗೊಂಬಂದು ಒಂದೇ ಹಸು,
ಒಂದೇ ಹಸು ಸರ್.
ಹಾಂ, ಒಂದೇ ಹಸು ಸರ್, ಇನ್ಯಾವತ್ತೂ
ಅದಾದಮೇಲೆ ನೀವು ಕೊಂಡೇ ಇಲ್ಲ.
ಇಲ್ಲ ಸರ್, ಕೊಂಡು
ಇದುವರೆಗೂ ಕೊಂಡೇ ಇಲ್ಲ. ಒಂದು ಹಸುವಿನಿಂದಲೇ ಅದ್ರ ಕರು ಹೆಣ್ಗರು ಹುಡ್ತು ಅಂದರೆ ಊರವರೆಲ್ಲ ಮಾರಾಕರು, ಹೆಣ್ಗರು ಸಾಕೋಕ್ಕಾಗಲ್ಲ, ಹಾಲು ಎರಡು ಲೀಟ್ರ್ ಹಾಲು ವೇಸ್ಟ್ ಆಗುತ್ತೆ ಅಂತ. ಅದನ್ನೇ ನಾವು ಹಾಲು ಹಾಯ್ಕೊಂಡು ಸೈಕೊಂಡು ಎರಡು ವರ್ಷಕ್ಕೆ ಗ ಗಬ್ಬಗಂಗೆ ಸೈಕೊಂಡು ಅದರಲ್ಲಿ ಇಂಪ್ರೂವ್ಮೆಂಟು ಸರ್. ಪ್ರತಿಯೊಂದು ಅದು ಕರು ಇದ್ದಂಗೆ ಇದ್ದಂಗೆ ಡೆವಲಪ್ ಆಗಿಬಿಟ್ಟು ಒಂಬತ್ತು ಹಸು ಕರೆಕ್ಟಾಗಿ ಮಾಡ್ಕೊಂಡು ಅದ್ರ ಜೊತೆ ಅಪ್ಪಂಗೆ ಬೇರೆ ಕಡೆಯಿಂದ ಒಂದು ಎಮ್ಮೆ ಕರು ಹೊಡೆದಿರು, ಲಾಸಾಗಿ ಹೋಗಿತ್ತು ಅಂತ. ಆ ಲಾಸಾಗಿ ಹೋಗಿರೋ ಎಮ್ಮೆ ಕರುನು ಸೈಕೊಂಡು ಮೂರು ಮೂರು ಎಮ್ಮೆ ಮಾಡ್ಕೊಂಡ್ರು. ಆ ಎಮ್ಮೆಯಲ್ಲಿ ಬರೋ ಹಾಲು ಹಾಕ್ತಾರಲ್ಲ, ಅದರಲ್ಲಿ ಬೆಣ್ಣೆ ಮಾಡ್ಬಿಟ್ಟು ಬೆಣ್ಣೆಗೆ ತಗೊಳಕ್ಕೆ ಅಂತ ಬರ್ತಾರೆ. ಅವ್ರಿಗೆ ಬೆಣ್ಣೆ ಮಾರೋ ಸಪ್ರೇಟು, ಹಸಿನಲ್ಲಿ ಬರೋ ಹಾಲನ್ನ ಊರಿನ ಕೆ ಎಮ್ ಎಫ್ ಡೈರಿಗೆ ಈ ಥರ ಹಾಕ್ತಿದ್ದೀವಿ ಸರ್. ಇವಾಗ ಒಂದು ಸ್ವಲ್ಪ ಬೇಸಿಗೆ ಸರ್, ಇವಾಗ ಹುಲ್ಲಿಲ್ಲ, ಸುತ್ತ ನೀವೇ ನೋಡಿ ಅರ್ಧ ಪ್ರದೇಶ ಇದು,
ಹ್ಞೂ ಹೌದೌದು
ಇರೋ ಹುಲ್ಗೂ ಬೆಂಕಿ ಇಟ್ಬಿಡ್ತಾರೆ ಈ ಟೈಮಲ್ಲಿ. ಆಮೇಲೆ ನಮಗೆ ಮೇಯ್ಸೋಗುತ್ತೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತಲ್ಲ ಸರ್. ಹಾಂ, ಇಪ್ಪತ್ತೇ ಗುಂಟೆ ಜಮೀನು ಇರೋದು, ಎಕ್ಸ್ಟ್ರಾ ಜಮೀನು ಇದ್ದರೆ ಕಡೆ ಇಟ್ಕೊಂಡು ಈ ಥರ ಮೇಂಟೈನ್ ಮಾಡ್ಬೋದಾಯ್ತು.
ಹೌದು.
ಹಾಂ, ಇಪ್ಪತ್ತೇ ಗುಂಟೆ. ಆಮೇಲೆ ನಾನು ಬೇರೆ ಕಡೆಯಿಂದ ರಾಗಿ ಹುಲ್ಲು ತರ್ತೀನಿ, ರಾಗಿ ಹುಲ್ಲು ಕಡ್ಡಿ ಈ ಥರ ತರಿಸ್ಬಿಟ್ಟು ಈ ಥರ ಐಕೊಂಡು ಮೇಂಟೈನ್ ಮಾಡ್ತೀವಿ ಸರ್ ಈ ಬೇಸಿಗೆಲೆಲ್ಲ ಫುಲ್.
ಓಕೆ.
ಇದೇ ಮ ಸ್ಟಾರ್ಟಿಂಗು ಒಂದು ಹೊಸ ತಂದು ಅನ್ನೋದು ಸರ್, ಅದ್ರ ಮೊಮ್ಮಗಳಿದು.
ಹಾಂ,
ಇದು ಪ್ರೆಸೆಂಟ್ಲಿ ಇದಾಗ ಹನ್ನೆರಡರಿಂದ ಹದಿಮೂರು ಲೀಟ್ರು ಒನ್ ಟೈಮ್ ಕೊಡುತ್ತೆ, ಒಂದು ಡೈಲಿ ಒಂದು ಇಪ್ಪತ್ನಾಲ್ಕು ಲೀಟ್ರು ಕೊಡುತ್ತೆ ಸರ್. ಇವಾಗ ಒಂದು ಮೂರು ತಿಂಗಳಾಗಿದೆ ಇದು, ಇವಾಗಲೂ ಎಂಟರಿಂದ ಒಂಬತ್ತು ಲೀಟ್ರು ಅದು ಬೀಳ್ತಾಯಿದೆ.
ಇದು ಎಷ್ಟನೇ ಸೂಲು ಸರ್ ಇದು?
ಇದು ಐದನೇ ಸುಲು ಸರ್ ಇದು.
ಐದನೇ ಸೂಲು.
ಹಾಂ, ಐದನೇ ಸುಲು ಆದರೂ ಮಾರಲ್ಲ. ಕೆಲವೊಬ್ಬರು ಏಜ್ ಆಯ್ತು ಅಂತ ಮಾರಕ್ಕೆ ಬಿಡ್ತಾರೆ, ನಾವು ಮಾರಲ್ಲ. ಒಂಬತ್ತು ಸುಲು ಆಗಲಿ ಎಂಟು ಸುಲು ಆಗಲಿ ಮಾರಲ್ಲ. ಅದು ಸತ್ತರೆ ಇಲ್ಲೇ ಸಾಯಬೇಕು, ಇಲ್ಲ ಮಾರಕ್ಕೆ ಹೋಗಲ್ಲ, ಮನೇಲೇ ಇರಬೇಕು, ಅದೆಷ್ಟೇ ಹಾಲು ಕೊಡಲಿ, ಆ ಥರ ಕಾನ್ಸೆಪ್ಟು ಸರ್. ಅರ್ಕರ ಇತ್ತು ಅಂದ್ರೆ ನೋಡಿ ಸರ್, ಇಲ್ಲ ಅದು ಒಂದು ಸ್ವಲ್ಪ ಮೇವು ಕಮ್ಮಿ ತಿನ್ಬೋದು, ಇಲ್ಲೇ ಇರಬೇಕು ನಮ್ಮ ಮನೇಲೇ. ಓರ್ಗರ ಆದರೆ ಮಾತ್ರ ಮಾರಾಕ್ತೀವಿ ಸರ್, ಹೆಣ್ಗರ ಯಾವುದೇ ಕಾರಣಕ್ಕೂ ಮಾರಲ್ಲ ನಾವು.
ಹ್ಞೂ ಹ್ಞೂ ಇದು ಕರುಗಳೆಲ್ಲ ಇಲ್ಲೇ ಇದ್ದಾವೆ.
ಹಾಂ, ಕರುಗಳೆಲ್ಲ ಇಲ್ಲಿದ್ದೇವೆ, ಮನೇಲಿ ಮನೇಲಿ ಎರಡಿದೆ, ಇಲ್ಲಿ ಎರಡು ಮೂರು ಅವೆ ಇಲ್ಲಿ.
ಇದೇ ಎಚ್ ಎಫ್ ಸು
ಇದು ರೆಡ್ ಹ್ಯಾಂಡು ಸರ್, ಇದು ರೆಡ್ ಹ್ಯಾನು. ಒಂದು ಟೈಮ್ಗೆ ಇವಾಗಲೂ ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಬೀಳ್ತೈತೆ.
ಎಂಟರಿಂದ.
ಎರಡು ಟೈಮಿಂದ ಹದಿನಾ ಹದಿನಾರರಿಂದ ಹದಿನೇಳು ಲೀಟ್ರ್ ಬೀಳ್ತೈತೆ
ನೀವು ಯಾವ ಥರ ಇದು ಮಾಡ್ತೀರಾ ಸರ್?
ಸರ್. ನಾವು ಇಷ್ಟೇ ಸಿಂಪಲ್ಲು, ತುಂಬ ದೊಡ್ಡದಾಗಿ ಹಸಿನ ಫಾರ್ಮ್ ಥರ ಕೊಟ್ಟಿಗೆ ಥರ ನಿರ್ಮಾಣ ಮಾಡ್ಕೊಂಡು ಈ ಥರ ಮಾಡಲ್ಲ. ಸಿಂಪಲ್. ಊರು ಸುತ್ತ ನಮಗೆ ಕಾಡಿದೆ, ಪ್ಲಸ್ಸು ಬೆಟ್ಟ ಗುಡ್ಡಗಳಿದೆ. ಮಳೆಗಾಲದಲ್ಲಿ ಅಲ್ಲಿ ಬರೋ ಮೇವುಗಳನ್ನ ಮೇಯ್ಸ್ಕೊತೀವಿ.
ಮೇಯ್ಸ್ಕೊತೀವಿ ಸರ್.
ಆಮೇಲೆ ಫಾರೆಸ್ಟ್ಗೆ ಹೋದರೆ ಅಷ್ಟಾಗೇನು ರಿಸ್ಟ್ರಿಕ್ಷನ್ ಇಲ್ಲ. ಫಾರೆಸ್ಟ್ ಕಡೆಗೆ ಈ ಕಡೆ ಸೈಡೆಲ್ಲ ದಡಿನಲ್ಲಿ ಸೈಡಲ್ಲೆಲ್ಲ ಮೇಯ್ಸ್ಕೊಂಬರ್ತೀವಿ. ಈ ಬೇಸಿಗೆಗಾಲದಲ್ಲಿ ಮಾತ್ರ ಒಂದು ಬೋರ್ ಹಾಕ್ಸ್ಕೊಂಡಿದ್ದೀನಿ ಸರ್, ಈ ಇಪ್ಪತ್ತು ಗುಂಟಲ್ಲಿ ಕಡ್ಡಿ ಹಾಕಿದ್ದೀನಿ. ಅದು ಬಿಟ್ಟರೆ ಔಟ್ ಸೈಡಿಂದ ಏನಾರು ಹುಲ್ಲು ಏನಾರು ಪ್ರಾಬ್ಲಮ್ ಬಂತಂದರೆ ಔಟ್ ಸೈಡಿಂದ ಮಾರ್ಕೆಟ್ಲೆ ಎರಡು ಮಾರು ಮೂರು ಮಾರು ಹಿಂಗೆ ಹುಲ್ಲು ತರ್ತೀನಿ. ಹುಲ್ಲು ಹಾಕೊಂಬಿಟ್ಟು ಮೇಂಟೈನ್ ಮಾಡ್ತೀವಿ ಸರ್, ಇಷ್ಟೇ. ಅಂದರೆ ತುಂಬ ಇವಾಗ ಮೆಕ್ಕೆಜೋಳ ತಂದ್ಬಿಟ್ಟು ಬೇರೆ ಕಡೆಯಿಂದ ಕಡ್ಡಿ ತರ್ಸ್ಕೊಂಡು ಹಾಕತ್ತಾರಲ್ಲ ಸರ್, ಆ ಥರ ಇಲ್ಲ ನಮ್ಮದು ಕಾನ್ಸೆಪ್ಟು. ಬೇಸಿಗೆಯಲ್ಲಿ ಮಾತ್ರ ಎರಡು ತಿಂಗಳು, ಇವಾಗ ಮೂರು ತಿಂಗಳು ಎರಡು ತಿಂಗಳು ಬೇಸಿಗೆ ಬಿಸಿಲು ಹೊಡಿತದಲ್ಲ ಸರ್, ಈ ಟೈಮಲ್ಲಿ ಮಾತ್ರ ಔಟ್ಸೈಡಿಂದ ಹುಲ್ಲು ಇತ್ತು ಅಂದರೆ, ಇಲ್ಲಿ ಕಡ್ಡಿ ಇಲ್ಲ ಅಂದರೆ ಮಾತ್ರ ಹುಲ್ಲು ತರ್ತೀವಿ. ಹುಲ್ಲಿದ್ರೆ ಯಾವುದೇ ಕಾರಣಕ್ಕೂ ತರಲ್ಲ. ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಸುತ್ತ ಕಾಡಿದೆ, ಮನೇಲಿ ಕುಂತ್ಕೊಂಡು ನಾವೇನು ಬೇರೆ ಕೆಲಸ ಇಲ್ಲ, ಹಸನೇ ನಂಬ್ಕೊಂಡಿರೋರು.
ಹ್ಞೂ ಹ್ಞೂ
ಅಪ್ಪ ಆಗಲಿ ಅಮ್ಮ ಆಗಲಿ ಅವರು ಅವ್ರು ಮೇಯ್ಸ್ಕೊಂಬರ್ತಾರೆ. ಅವ್ರು ಅದು ಬಿಟ್ಟರೆ ನನಗೆ ಕೆಲಸದಲ್ಲಿ ರಜೆ ಆಯ್ತು ಅಂದರೆ ನಾನು ಹೋಗ್ಬಿಟ್ಟು ನಾನು ಮೇಯ್ಸ್ಕೊಂಬರ್ತೀನಿ.
ಹ್ಞೂ
ಈ ಥರ ಸರ್ ಯೂಸ್ ಯೂಸ್ ಆಗ್ತಿರೋದು.
ದಿನಚರಿ ಯಾವ ಥರ ಇರುತ್ತೆ ಸರ್ ನಿಮ್ಮದು?
ಹ್ಞೂ, ಬೆಳಗ್ಗೆ ಎದ್ದೇಳ್ತೀವಿ ಸರ್. ಡೈಲಿ ನಮ್ಮದು ನಾ ನಾಲ್ಕೂವರೆಗೆ ಎದ್ದೇಳ್ತೀವಿ. ಅಂದರೆ ನಮ್ಮದು ಊರಿನ ಡೈರಿ ಬಂದ್ಬಿಟ್ಟು ಐದು ಗಂಟೆಗೆ ಓಪನು. ನಾಲ್ಕೂವರೆಗೆ ಎದ್ಬಿಟ್ಟು ಹಾಲ್ಕರೆ ಮಿಷಿನ್ ಇದೆ. ಮೊದಲು ಹಾಲ್ಕರೆ ಮಿಷಿನ್ ಇತ್ತಿಲ್ಲ, ಕೈಯಲ್ಲೇ ಒಂಬತ್ತು ಹಸು ಇದ್ವಲ್ಲ ಅವಾಗ ಕೈಯಲ್ಲೇ ಕರಿತಿದ್ದೋ. ಇವಾಗ ಹಾಲ್ಕರೆ ಮಿಷಿನ್ ತಂದಿದ್ದೀನಿ ಇವಾಗ ಒಂದು ಮೂರು ವರ್ಷದಿಂದ. ಹಾಲ್ಕರೆ ಮಿಷಿನಲ್ಲಿ ಐದು ಗಂಟೆ ನಾಲ್ಕೂವರೆಗೆ ಎದ್ಬಿಟ್ಟು ನಮ್ಮ ಅಮ್ಮ ಒಬ್ಬರೇ ಮಾಡ್ತಾರೆ. ನಾನು ಆವಾಗ ಎದ್ದೇಳಲ್ಲ, ಕೆಲಸದ ಇದ್ದಿರಲ್ಲಿರ್ತೀನಿ. ಮನೆ ಕಂಬಿಟ್ರೆ ಅವ್ರಿಗೂ ಕೈ ಕೈ ಆಗಲ್ಲ ಅಂತ ಮನೆಗಿರ್ತಾರೆ.
ಹ್ಞೂ ಹ್ಞೂ
ಹಾಲ್ಕರೆ ಮಿಷಿನಲ್ಲಿ ಅಮ್ಮನೇ ಕರೀತದೆ, ಅಮ್ಮನೇ ತಗೊಂಡೋಗ್ಬಿಟ್ಟು ಇವಾಗ ಹಾಕ್ತಾರೆ ಸರ್. ಡೈರಿಗೆ ಹಾಕ್ಬಿಟ್ಟು ಬರ್ತಾರೆ. ಬೆಳಗ್ಗೆ ಸಂಜೆ ಇದೇ ರೂಟೀನ್. ಡೈರಿಗೆ ಹಾಕ್ಬಿಟ್ಟು ಬರ್ತಾರೆ. ನೆಕ್ಸ್ಟು ಅದರ ಕಸ ತಪ್ಪೆ ಇವೆಲ್ಲನೂ ಎತ್ತಿ ತಿಪ್ಪೆಗೆ ಹಾಕ್ಬಿಟ್ಟು ನೆಕ್ಸ್ಟು ಇವನು ಕರ್ಕೊಂಬಂದು ಇವಾಗ ಬೇಸಿಗೆ ಟೈಮಲ್ಲಿ ಆಗಿರೋದ್ರಿಂದ ಇಲ್ಲಿ ಹೊಲ್ದಾಗ ಕರ್ಕೊಂಬಂದ್ಬಿಟ್ಟು ತಂಗಿ ಮರದ ಅಡಿಲಿ ಕಟಾಕ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಕಟಾಕೋದು ಅಷ್ಟೇ ಸರ್. ನೀರು ಕುಡಿಸೋದು, ಟ್ಯಾಂಕ್ ಇದೆ, ಬೋರ್ ಇದೆ, ನೀರು ಕುಡಿಸ್ತೀವಿ, ಕಟಾಕ್ತೀವಿ, ಇಷ್ಟೇ ಸರ್. ಸಂಜೆ ಹಾಂ ಸರ್.
ಫೀಡ್ ಏನಾದರೂ ಕೊಡ್ತೀರಾ?
ಹಾಂ ಸರ್, ಫೀಡ್ ಕೊಡ್ತೀವಿ, ಎರಡು ಟೈಮ್ ಫೀಡ್ ಕೊಡ್ತೀವಿ. ಒಂದು ಬಂದ್ಬಿಟ್ಟು ಅರ್ಪಿತಾ ಅಂತ ಒಂದು ಬ್ರ್ಯಾಂಡ್ ಐತೆ, ಅದೊಂದು ಫೀಡ್ ಕೊಡ್ತೀನಿ. ಮತ್ತು ರವೆ ಬೂಸ ಕೊಡ್ತೀನಿ ಸರ್. ಇಷ್ಟೇ, ಇವೆರಡೇ ಕೊಡೋದು. ತುಂಬ ಮೊದಲು ಕೊಡ್ತಿದ್ದೆ ಸರ್ ಬಿಯರ್ ವೆಸ್ಟು, ಆಮೇಲೆ ಕಡಲೆ ಹುಟ್ಟು, ಕಡಲೆ ಹಿಂಡಿ, ಆಮೇಲೆ ನಾನಾ ಥರ ಕೊಡಿವೆ, ಯಾರು ಚಿನ್ನಿ ಎಲ್ಲನೂ ಕೊಡುವೆ. ಅವೆಲ್ಲ ನಾವು ಇವಾಗ ಓದಿರೋದ್ರಿಂದ ಎಲ್ಲನೂ ಹಾಕ್ದಾಗ ನಮಗೆ ಏನು ಉಳಿಯೋದೇ ಇಲ್ಲ. ಇವಾಗ ಈ ಹಸಿಗೆ ಫುಲ್ ಎಲ್ಲನೂ ಹಾಕ್ತೀವಿ, ಕಡಲೆ ಹಿಂಡಿಯಿಂದ ಹಿಡ್ದು ಯಾರು ಏನು ಹೇಳ್ತಾರೋ ಅವೆಲ್ಲನೂ ಹಾಕ್ತೀವಿ, ಐದರಿಂದ ಆರು ಐಟಮು. ಅವಾಗ ಏನು ನಮ್ಗೆ ಉಳಿತಾನೆ ಇರಲಿಲ್ಲ, ಇಷ್ಟೇ ಇಷ್ಟು ಉಳಿಯೋದು, ಇಷ್ಟು ಉಳಿಯೋದಕ್ಕೆ ಇಷ್ಟೆಲ್ಲ ಮಾಡ್ಬೇಕಂತ ಅವಾಗ ಅನಿಸ್ತು. ಅವಾಗ ಕೊಡೋ ಫೀಡ್ಸ್ನ ಇವಾಗ ಫೀಡು ಮತ್ತು ರವೆ ಬಸ ಇವೆರಡೇ ಕೊಡ್ತಾ ಇರೋದು. ಕೊಡೋದನ್ನೇ ಒಂದು ಸ್ವಲ್ಪ ಜಾಸ್ತಿ ಕೊಡೋದು ಇಲ್ಲಿ.
ಹ್ಞೂ
ಅವು ಏಳೆಂಟು ಥರ ಐಟಮ್ ಹಾಕೋದು ಬದಲು ಕೊಡೋದನ್ನೇ ಇವಾಗ ಎರಡು ಬ ಎರಡು ಬಾಟ್ಲ್ ಹಾಕ್ತಿದ್ದೀವಿ ಅಂದರೆ ಇವಾಗ ನಾಲ್ಕು ಬಾಟ್ಲ್ ಹಾಕ್ತೀವಿ, ಅದನ್ನೇ ಜಾಸ್ತಿ ಹಾಕ್ತೀವಿ. ಜಾ ಸೇಮ್ ಹಾಲು ಸೇಮ್ ಪ್ರೊಡಕ್ಷನ್ ಹಂಗೆ ಹೋಗ್ತಿದೆ, ಈ ಥರ ಆಗ್ತಿದೆ ಸರ್.
ಓಕೆ, ಅಂದರೆ ನೀವು ಮುಂಚೆಗೂ ಇವಾಗೂ ಒಂದೇ ಹಾಲಿದೆ?
ಒಂದೇ ಹಾಲೈತೆ ಸರ್, ಏನೂ ಡಿಫ್ರೆನ್ಸೇ ಇಲ್ಲ. ಲಾಲಿಂಗ್ ಕಾರ್ಡ್ ಬೇಕಾದ್ರೆ ತೋರಿಸ್ತೀನಿ ನಿಮಗೆ, ಏನೂ ಡಿಫ್ರೆಂಟೇ ಇಲ್ಲ, ಸೇಮ್ ಎಷ್ಟು ಹೋಯ್ತಿದೆ ಅಷ್ಟೇ. ಅಲ್ಲಿ ಬಿಯರ್ ವೆಸ್ಟು ಮತ್ತು ಕಡಲೆ ಹಿಂಡಿ, ಚಿನ್ನಿ ಪೀಡು, ಆಮೇಲೆ ಚಕ್ಕೆ ಒಟ್ಟು, ಕಡಲೆ ಒಟ್ಟು ಇವೆಲ್ಲ ಹಾಕ್ತಿದ್ವು ಮೊದಲು. ಅವೆಲ್ಲ ಹಾಕೋದ್ರಿಂದಲೂ ಅದು ವೇಸ್ಟೇ. ಅದನ್ನೇ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಫೀಡು ಮತ್ತು ಬೂಸನ ಸ್ವಲ್ಪ ಜಾಸ್ತಿ ಕೊಟ್ಟರೆ, ಜಾಸ್ತಿ ಕೊಟ್ಬಿಟ್ಟು ಆಚೆ ಕಡೆ ಮೇವನ್ನ ಚೆನ್ನಾಗಿ ಹೊಟ್ಟೆ ತುಂಬ ಮೇಯಿಸಿದರೆ ಸೇಮ್ ಹಾಲು ಸೇಮ್ ಪ್ರೊಡಕ್ಷನ್ ಸರ್. ಇವುಗಳ ಜೊತೆ ಹೆಂಗಿರ್ಬೇಕು ಅಂದರೆ ಸರ್, ಅವ್ರ ಜೊತೆ ನಾವು ನಮ್ಮವ್ರು ಅನ್ನೋರಂಗೆ ಫೀಲ್ ಬರಬೇಕು. ಇವಾಗ ನಾನು ಹೋಗ್ಬಿಟ್ಟು ಆಗ ಹಾಲು ಕರೆ ಕುಂತ್ಕೊಂಡ್ರೆ ಒಂದು ಲೀಟ್ರು ಅರ್ಧ ಲೀಟ್ರು ಒಂದು ಲೀಟ್ರು ಕಮ್ಮಿ ಕೊಡ್ತದೆ. ಅದೇ ನಮ್ಮ ಅಮ್ಮ ಕಂಟಿನ್ಯೂ ಕರೆಯೋರು ಹೋಗ್ಬಿಟ್ಟು ಕುಂತ್ಕೊಂಡ್ರೆ ಎರಡು ಲೀಟ್ರು ಜಾಸ್ತಿ ಕೊಡ್ತವೆ. ನಮ್ಮಮ್ಮ ಕರೆದ್ರೆ ಜಾಸ್ತಿ, ನಾನು ಕರೆ ಕಮ್ಮಿ, ಈ ಥರ ಸರ್.
ಹಂಗೂ ವ್ಯತ್ಯಾಸಗಳಿದ್ದಾವೆ.
ಹಾಂ, ಹಂಗೂ ಆಗುತ್ತೆ ಸರ್. ಇದರಲ್ಲಿ ನಾನು ಕರೆಯೋಕೆ ಹೋದರೆ ಮೂಸ್ ನೋಡ್ತವೆ.
ಓಕೆ. ಹಾಂ.
ನಮ್ಮಮ್ಮ ಕರಿಬೇಕಾರೆ ಒಂದ್ಸರಿ ಫೀಡ್ ಖಾಲಿ ಆಗ್ಬಿಟ್ಟಿರುತ್ತಲ್ಲ, ಮನೇಲಿ ಬಾನಿ ಇರುತ್ತಲ್ಲ, ಅದನ್ನೇ ತಗೊಂಡು ಹೋಗ್ಬಿಟ್ಟು ಮಡಗ್ಬಿಟ್ಟು ಕರೀತಾರೆ, ಅವ್ರಿಗೆ ಸೇಮ್ ಹಾಲು ಕೊಡುತ್ತೆ.
ಹ್ಞೂ.
ಅದೇ ನಾನು ಫೀಡ್ ಎಲ್ಲ ನಾಯ್ಕೊಂಡು ಹೊಟ್ಟೆ ತುಂಬ ಅದಕ್ಕೆ ಬೋಸಿ ತುಂಬ ತಗೊಂಡು ಕೊಟ್ರು ನಾನು ಕರಿಯೋಕೆ ಹೋದಾಗ ಕಮ್ಮಿ ಕೊಡ್ತವೆ ಅರ್ಧ ಲೀಟ್ರು, ಹಿಂಗಾಗುತ್ತೆ. ಅದು ಯಾರು ರೂಢಿಯಾಗಿರ್ತದೆ ಅವರೇ ಹೋದರೆ ಅವ್ರು ಫೀಡ್ ಮಾಡಲಿ ಬಿಡಲಿ, ಅವ್ರಿಗೆ ಹಾಲು ಕೊಟ್ಟೆ ಕೊಡುತ್ತೆ ಸರ್, ಸ್ವರ ಬಿಟ್ಬಿಟ್ಟು ಈ ಥರ. ಇದು ಇನ್ನೂ ಗಬಾಗಿಲ್ಲ ಸರ್, ಇವಾಗ ಮೂರು ತಿಂಗಳಾಯ್ತು. ಇವಾಗ ಹೀಟ್ ಹೀಟ್ ಕೊಡ್ಸಿದ್ದೀವಿ, ಹೀಟಿಗೆ ನಿಂತೈತೆ.
ಓಕೆ, ಇವಾಗ ಒಂದೂವರೆ ತಿಂಗಳಾಗಿದೆ ಇಟ್ಕೊಟ್ಟು.
ಹ್ಞೂ, ಒಂದೂವರೆ ತಿಂಗಳಾಗೈತೆ, ಹೀಟಿಗೆ ಇನ್ನೂ ಏನೂ ಬಂದಿಲ್ಲ, ಹೀಟಿಗೆ ನಿಂತೈತೆ ಸರ್, ಒಂದೂವರೆ ತಿಂಗಳದು.
ಹಾಂ.
ಒಂದೇ ಸರಿ ಹಿಟ್ಟು ಕೊಡ್ಸೋದು, ಈಟಿಗೆ ನಿಂತೈತೆ ಸರ್.
ಪಡ್ಡೆಗಳಿಗೆ ಮಾತ್ರ ಎಡ್ದಪ್ಪ
ಯಾವುದೇ ಥರ ಬಂದಿಲ್ಲ, ಮೊಡವೆ ಸುರ್ಸೋದೇ ಆಗಲಿ ಯಾವುದೇ ಥರ ಬಡ್ಕೊಳ್ಳೋದೇ ಆಗಲಿ ಈ ಥರ ಏನೂ ಬಂದಿಲ್ಲ ಸರ್. ಒಂದೂವರೆ ತಿಂಗಳಾಗಿ ಹಿಟ್ಟಿಗೆ ನಿಂತೈತೆ ಅನ್ಕೊಂತೀನಿ ಸರ್ ಅದು.
ಸರ್, ಈಗ ಸೆಮೆನ್ ಎಲ್ಲ ಏನು ಸ ಡೈರಿಯಲ್ಲಿ ಕೊಡ್ತಾರಲ್ಲ, ಅದೇ ಸೆಮೆನ್ ಕೊಡಿಸ್ತೀರಾ ಅಥವಾ?
ಹಾಂ ಸರ್, ಸೆಮೆನೆಲ್ಲ ಫ್ರೆಶ್ ಟೈಮು ಅಂದರೆ ಪಡ್ಡೆಗಳಿಗೆಲ್ಲ ಡೈರಿಲಿ ಕೊಡೋವಂಥವೇ ಕೊಡಿಸ್ತೀವಿ ಸರ್. ಅಲ್ಲಿ ಕೆಲವು ಟೈಮು ನಿಲ್ಲಲ್ಲ, ಎರಡರಿಂದ ಮೂರು ಸರಿ ಕೊಡ್ಸಿರೋನು, ಕೆಲವು ಟೈಮ್ ಐದು ಸರಿ ಕೊಡ್ಸಿರೋನು ನಿಲ್ಲಲ್ಲ.
ಹ್ಞೂ
ಆವಾಗ ಪ್ರೈವೇಟ್ ಕಡೆಯಿಂದ ಒಂದು ಸೆಮೆನ್ಗೆ ಇನ್ನೂರು ರೂಪಾಯಿ ತಗೋತಾರೆ. ಅವ್ರನ್ನ ಕರ್ಸ್ಕೊಂಬಿಟ್ಟು ಪ್ರೈವೇಟಿಂದ ಒಂದೇ ಸರಿ ಕೊಡಿಸ್ತೀವಿ. ಕೊಡಿಸ್ಬಿಟ್ಟು ಒಂದು ದಿವಸ ಕಟ್ಟಾಕ್ತೀವಿ, ನೆಳ್ಳಲ್ಲಿ ಕಟ್ಟಾಕ್ಬಿಡ್ತೀವಿ, ತಂಗಿ ಮರದಡಿ ಹುಲ್ಲಾಕ್ಬಿಟ್ಟು ಮೇಕೆ ತಲೆ ಎತ್ತದಂಗೆ ನೀರು ಇದ್ಬಿಟ್ಟು ಬೆನ್ಮೇಕೆ ನೀರು ಇತ್ತೀವಿ, ಒಂದು ಮೊಟ್ಟೆ ಕೊಡ್ತೀವಿ, ಆವಾಗ ನಿಂತ್ಕೊಂಬಿಡುತ್ತೆ ಸರ್.
ನೀರು ಊದ್ಬಿಟ್ಟು.
ಒಂದೇ ಸರಿ ಕೊಡಿಸೋದು, ಪ್ರೈವೇಟವ್ರು ಕರ್ಸ್ಬಿಟ್ಟು.
ಈ ಡೈರಿ ಕಡೆಯಿಂದ ಕೊಡ್ತಾರ ಸಾ, ಅವ್ ಯಾಕ ನಿಂತ ಇಲ್ಲ
ಡೈರಿ ಕಡೆಯಿಂದ ಕೊಡೋದು ಯಾಕೋ ಇತ್ತೀಚೆಗೆ ನಿಲ್ತಾ ಇಲ್ಲ, ಕೊಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಇವರು.
ಅವ್ರಿಗೇನೋ ಗೊತ್ತಿಲ್ಲ ಟಾರ್ಗೆಟ್ ಏನೋ ಅಂದರೆ ಕೊಡ್ತಾರೆ ಹೋಗ್ತಾರೆ. ಅವ್ರದ್ದು ಹೀಟು ನಿಲ್ಲಬೇಕು, ಗರ್ಭಾಗ ನಿಲ್ಲಬೇಕು ಅನ್ನೋ ಈ ಕಾನ್ಸೆಪ್ಟಲ್ಲಿ ಕೊಡ್ತಾ ಇಲ್ಲ ಅವರು. ಅದಕ್ಕೆ ಪ್ರೈವೇಟಿಂದ ಕರ್ಸ್ಬಿಟ್ಟು ಕೊಡ್ತೀವಿ ಸರ್.
ನಾವು ಕಮದಳ್ಳಿಲಿ ಒಬ್ಬ ಕುಮಾರ್ ಅಂತವನೆ ಹುಣ್ಸೂರ್ ಹತ್ರ, ಅವನ್ ಜಾಸ್ತಿ ಅವನೇ ಈಟ್ ಕೊಟ್ಟಿರೋ ಸ.
ಹಾಂ ಹಾಂ
ಇವಾಗ ಇವ್ರು ನಮ್ಮ ಚಿಕ್ಕಪ್ಪನ ಮಗನೇ ಒಂದು ಹಸಿಗೆ ಈಟ್ ಕೊಡ್ಸಿದ್ನ, ಅದು ಹಾಲು ಬಿಟ್ಬಿಟ್ಟಿದ್ರು ಗಬ್ಬಾಗದೆ ಅಂತ ಮೊನ್ನೆ ಈಟಿಗೆ ಬಂದು ತಿರ್ಗಾ ನೆನ್ನೆ ಕೊಡ್ಸಿದ್ರು. ಹಾಲನ್ನು ಬಿಟ್ಬಿಟ್ಟವ್ರೆ, ಗಬ್ಬಾಗಿಲ್ಲ, ನೆನ್ನೆ ಈಟ್ ಕೊಡ್ಸಿದ್ರು ಪುನಃ. ನಾವು ಅವನ್ನೇ ಇಲ್ಲಿ ಒಂದಪ್ಪ ನೋಡ್ತೀವಿ, ಎರಡನೇ ದಪ್ಪಗೆ ಅವನ್ನೇ ಕಮದಳ್ಳಿಯನ್ನು ಕರೆದು ಕೊಡ್ಸ್ಬಿಡ್ತೀವಿ.
ಹ್ಞೂ ಹ್ಞೂ
ಕುಮಾರ್ ಅಂತ ಅವನ ಹೆಸರು.
ಆಮೇಲೆ ಸರ್ ನಮ್ಮವು ಈ ಮಳೆಗಾಲದಲ್ಲೆಲ್ಲ ಇಲ್ಲೇ ಕಾಣಿಸ್ತಿದೆಯಲ್ಲ ಸರ್, ಬೆಟ್ಟದ ಮೇಕೆ ಬಿಟ್ಬಿಟ್ಟು ಓಡಿಸ್ಬಿಡ್ತೀವಿ.
ಹ್ಞೂ
ಆಗ ಕರೆಕ್ಟಾಗಿ ಹಾಲೆಲ್ಲ ಕರೆದಾಯ್ತು, ನಾವು ತಿಂಡಿ ಎಲ್ಲ ತಿಂದೈತು ಅಂದರೆ ಎಂಟು ಗಂಟೆಗೆ ಅಟ್ಕೊಂಡ್ಬಿಡ್ತೀವಿ.
ಅಲ್ಲಿ ಜಾಗ ಐತೆ ಸ, ಅಲಾಸಿ ಸೀದಾ.
ಹ್ಞೂ
ಆ ಬೆಟ್ಟದ ಮಗ್ಳಿಗೆ ಹೋಗ್ತೀವಿ, ಹೋಗ್ಬಿಟ್ಟು ಹಗ್ಗ ಸುತ್ತಬಿಟ್ಟು ಬಿಟ್ಬಿಡ್ತೀವಿ.
ಹ್ಞೂ
ಬೆಟ್ಟದ ಮೇಲೆಲ್ಲ ಮೇಯ್ತವೆ, ಇಲ್ಲ ಬೆಟ್ಟದ ಹಿಂದೆಗಡೆ ಫಾರೆಸ್ಟ್ ಐತೆ, ಫಾರೆಸ್ಟಲ್ಲೆಲ್ಲ ಮೇಯ್ಕೊಂಡು ಅವು ಸಂಜೆ ನಾಲ್ಕು ಗಂಟೆಗೆ ಹೋಗ್ತೀವಿ.
ಹ್ಞೂ
ಸೇಮ್ ಅದು ಗಂಟೆ ಸೇಮ್ ಹಾಕಿದ್ವಿ ಸರ್ ಅಲ್ಲಿ ಗಂಟೆ, ಅದೊಂದು ಎರಡು ಅಳ್ಳಾಡ್ಸೋದು ಕೇಳಿಸುತ್ತೆ ಕಿವಿಗೆ.
ಹ್ಞೂ
ಇಂಥ ಇಲ್ಲ ಬೆಟ್ಟದ ಮೇಲೆ ಹೋಗ್ಬಿಟ್ಟು ನಿಂತ್ಕೊಂಡು ನೋಡ್ತೀವಿ, ಅಲ್ಲೆಲ್ಲಾರ ಮೇಯ್ತಾ ಇರುತ್ತೆ, ಅಟ್ಕೊಂಬರ್ತೀವಿ. ನಾಲ್ಕು ಗಂಟೆಗೆ ಅಲ್ಲಿ ಕರೆದ್ರೆ ಹಾಲು ಹಾಕ್ತೀವಿ ಸರ್, ಇಷ್ಟೇ.
ಹಿಂಗೆ ಹೊರಗಡೆ ಹೋಗಿ ಮೇ ಮೇಯ್ಕೊಂಬಂದಾಗ ಇದರಿಂದ ಹಾಲಿನ ಇಳುವರಿ ಜಾಸ್ತಿ, ಆಮೇಲೆ ಫ್ಯಾಟ್ ಎಲ್ಲ ಜಾಸ್ತಿ ಕೊಡುತ್ತಾ ಸರ್?
ಹಾಂ ಸರ್. ಸರ್ ಇದರಿಂದ ನಮ್ಮವು ಹಾಲಿನ ಇಳುವರಿ ಜಾಸ್ತಿ ಕೊಡ್ತವೆ. ಯಾಕಂದರೆ ನಮ್ಮದು ಮನೇಲೇ ಹುಟ್ಟಿ ಮನೇಲೇ ಬೆಳೆದು ಇವಾಗ ಸಣ್ಣ ಕರ ಇದೆಯಲ್ಲ ಸರ್, ಅದು ಸಣ್ಣ ಸಣ್ಣ ಕರಿನಿಂದ ಸುತ್ತ ಊರು ಸುತ್ತ ಮೇದಿರ್ತವೆ, ಅವಕ್ಕೆ ಓಡಾಡಿ ರೂಢಿ ಇರುತ್ತೆ.
ಹ್ಞೂ
ಅವು ಹೆಂಗೆ ಹೋದ್ರೂ ಯಾ ಎಷ್ಟು ಹಾಲು ಕೊಡುತ್ತೆ ಅಷ್ಟೇ ಕೊಡೋದು. ನಮ್ಮದು ಮಿನಿಮಮ್ ಫಿಕ್ಸ್ ಅಂದರೆ ಒಂಬತ್ತು ಲೀಟ್ರು ಫಿಕ್ಸು, ಇಷ್ಟು ಕೊಟ್ಟೆ ಕೊಡುತ್ತೆ ಒಂದು ಟೈಮ್ಗೆ. ಅದೇ ಬೇರೆ ಕಡೆಯಿಂದ ತರ್ತೀವಲ್ಲ ಸರ್ ದುಡ್ಡು ಕೊಟ್ಬಿಟ್ಟು, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಒಂದೂವರೆ ಲಕ್ಷ ಅವೆಲ್ಲನೂ ಸುತ್ತ ಹತ್ಕೊಂಡು ಹೋಗ್ಬಿಟ್ಟು ಮೇಯ್ಸೋಕ್ಕಾಗಲ್ಲ. ಒಂದೇ ತಾ ಕ ಕಟ್ಟೈಕೊಂಡು ಅಲ್ಲೇ ಕಡ್ಡಿ ಹಾಕೊಂಡು ನೇಪಿಯರ್ ಹಾಕೊಂಡು ಮೇಂಟೈನ್ ಮಾಡಿದ್ರೆ ಮಾತ್ರ ಮೇಂಟೈನ್, ಅದಕ್ಕೆ ಮೇಂಟೆನೆನ್ಸ್ ಅಂತ ತಲೆ ಕೆಡ್ಸ್ಕೊಂಡ್ಬಿಡ್ಬೇಕು. ಅದೇ ನಾವೇ ಗ್ರೌಂಡ್ ಲೆವೆಲಿಂದ ಕರುಗಳ ಮಾರದಲ್ಲೇ ಸೈಕೊಂಡು ಹೋದರೆ ಆರಾಮಾಗಿ ಈ ಥರ ಎಲ್ಲ ಮೇಯ್ಕೊಂಡು ರೂಢಿ ಇರುತ್ತೆ, ಹಾಲು ಕೊಡೋಷ್ಟೇ ಕೊಡ್ತವೆ. ಆಮೇಲೆ ಜಾಸ್ತಿ ಜ್ವರ ಇವೆಲ್ಲ ಬರಲ್ಲ ಸರ್, ಬಿಸಿಲು ಮಳೆ ಇವೆಲ್ಲ ನೋಡಿರ್ತಾವಲ್ಲ ಇವು, ಇವಾಗ ಜಾಸ್ತಿ ಜ್ವರ ಇವೆಲ್ಲ ಬರಲ್ಲ ಸರ್ ನಮ್ಮವಕ್ಕೆ.
ಹ್ಞೂ
ಇದುವರೆಗೂ ಒಂದೇ ಒಂದು ಹಸಿಗೆ ಬಂದಿಲ್ಲ. ಇವಾಗ ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ಒಂದಕ್ಕೆ ಮಾತ್ರ ಗಂಟು ರೋಗ ಬಂದ್ಬಿಟ್ಟು ಅದಕ್ಕೆ ಕಾಲು ಏಟಾಗ್ಬಿಟ್ಟಿತ್ತು ಸರ್.
ಏ ಅದೇ ಅದು ಹತ್ತು ಹನ್ನೊಂದು ಕೊಡ್ತಾ ಇತ್ತು ಆ ಕಡೆ ಇರೋದು.
ಅದೊಂದು ಹುಷಾರಾಯಿತು.
ಹ್ಞೂ ಹ್ಞೂ
ಕರು ಹಾಕಿದ್ದು ತಿಂಗ್ಳ ಗಂಟೆ ಹತ್ತು ಹತ್ತು ಲೀಟ್ರ್ ಹಾಲು ಕೊಡ್ತು. ಆಮ್ಯಾಗ ಗಂಟೆ ಆಗ್ಬಿಟ್ಟು ಒಂದೆರಡು ಆಮ್ಯಾಕ ಆ ಕಾಲು ಇಷ್ಟು ದಪ್ಪ ಆಗ್ಬಿಡ್ತು ಸಹ ಆನೆ ಕಾಲು. ಅವ್ನ ಫ್ರೆಂಡು ಕೆಮ್ಮಣ್ಣು ಮುಟ್ಟಿದ್ರು ಮುನಿ
ಹ್ಞೂ ಹ್ಞೂ
ಅದನ್ನೂ ಅದನ್ನು ಡಾಕ್ಟ್ರ್ ಕೈಲೆಲ್ಲ ಆ್ಯಂಟಿಬಯೋಟಿಕ್ಸ್ ಕೊಡಿಸ್ತೋ,
ಏನೇನೋ ಹಾಕಿ ನ್ಯಾಪ ಹಾಕಿದ್ಮೇಲೆ ಹಿಂಗಾಸಿ ಹೊಡೆದು ಹೊಡೆದೋಯ್ತು ಸಹ.
ಹ್ಞೂ
ಬಟ್ ಅದು ಹುಷಾರಾಗಲಿಲ್ಲ. ಆಮೇಲೆ ಕೆಮ್ಮಣ್ಣು ಮತ್ತು ಮೊಟ್ಟೆ ಇವೆಲ್ಲನೂ ಪಟ್ಟಾಕ್ಬಿಟ್ಟು ಅದನ್ನು ನಾರ್ಮಲಾಗಿ ಹುಷಾರಾಗೋಯ್ತು ಸರ್.
ಆಮ್ಯಾಕ ಇಲ್ಲಿ ಹೊಡೆದು ನೀರಾಗಿ ಹೊಡೆದೋಯ್ತು. ಎಲ್ಲ ನೋಡ್ಬಿಟ್ಟು ನಮ್ಮೂರು ಹೆಂಗಸರು ಬಡ್ಕೊಳ್ಳೋರು, ಈ ಹೊಸ ಇನ್ನೊಂದಪ್ಪ ಉಳ್ಕೋತದ ಸ್ವಾಮಿದು ಸ್ವಾಮಿದು ಅನ್ನೋರು.
ನೀರಾಗ್ಬಿಟ್ಟು ಹೊಡೆದೋಯ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವಾಗಲೂ ನಮ್ಮ ಅತ್ತೆಯರು ಹೇಳ್ತಾರೆ, ನಮ್ಮ ಸ್ವಾಮಿ ಹೊಸಾಗ ಹೊತ್ತು ಉಳ್ಕೋತಂತ. ಕಾಲೆಲ್ಲ ಹೊಡೆದು ಹೊಡೆದೋಯ್ತು ನೀರಾಗಿ ಕೀವಾಗಿ. ಪುನಃ ಅದೇ ಹುಷಾರಾದ್ಮೇಲೆ ಹಾಲು ರೇಜ್ ಆಯಿತು. ಈಗ ಈಗಾಗಲೇ ನಮ್ಮ ಮೂರು ತಿಂಗಳ ಕಡೆನೋ ರೇಜ್ ಆಗೋದು ಹಾಲು
ಹಾಲು ಆಟೋಮೆಟಿಕ್ ರೈಸ್ ಆಯಿತು ಸರ್.
ಸರ್, ಈಗ ಹೊರಗಡೆ ಎಲ್ಲ ಮೇ ಬೇರೆ ಬೇರೆ ಸೊಪ್ಪು ಸರಿ ಎಲ್ಲ ತಿಂತದೆ, ಆವಾಗ ಫ್ಯಾಟು ಕೂಡ ಚೆನ್ನಾಗಿ ಬರುತ್ತೆ ಅಂತಾರೆ, ಹೌದಾ?
ಹಾಂ ಸರ್. ಹಾಂ ಸರ್, ಹೌದು ಸರ್.
ಬರ್ತದೆ ಸರ್. ನಮ್ದು ಏನು ಡಿಗ್ರಿ ಬಂದಿಲ್ಲ, ಇದು ಮಾಡಿಲ್ಲ ಅಂತ ಏನು ಅಂದಿಲ್ಲ.
ಫ್ಯಾಟ್ ಸಿಕ್ಕಾಪಟ್ಟೆ ಬರುತ್ತೆ ಸರ್. ಫ್ಯಾಟು ಚೆನ್ನಾಗಿ ಬರುತ್ತೆ. ಮತ್ತು ಹಾಲು ಹಾಲಿನ ಇಳುವರಿನೂ ಸಿಕ್ಕಾಪಟ್ಟೆ ಬರುತ್ತೆ ಸರ್. ನಮ್ಮವು ಮಳೆಗಾಲದಲ್ಲಿ ಬಿಟ್ಬಿಟ್ಟು ಓಡಿಸ್ತಲೇ ಮನೆ ತಲೆ ಹಿಂಗೆ ಕಟ್ಟಾಕೊಂಡು ಇವಾಗ ಬೇಸಿಗೆ ಕಟ್ಟಾಕ್ತೀವಲ್ಲ, ಹಾಲು ಕಮ್ಮಿ ಆಗುತ್ತೆ ನಮ್ಮವು.
ಹಾಲು ಕಮ್ಮಿ ಆಯ್ತಾ ಸರ್.
ಹ್ಞೂ
ಅಂದರೆ ಸಣ್ಣ ಕರುನಿಂದ ಓಡಾಡ್ಕೊಂಡು ಮೇದಿರೋವು ಫ್ರೀಡಮಾಗಿ ಬಿಟ್ಬಿಡ್ತೀವಲ್ಲ ಸರ್ ನಾವು. ಫ್ರೀಡಮಾಗಿ ಬೆಟ್ಟದ ಮೇಲೆ ಇಲ್ಲ ಫಾರೆಸ್ಟ್ಗೆ ಹಿಂಗೆ ಬಿಟ್ಟು ಓಡಿಸ್ಬಿಡ್ತೀವಿ.
ಈ ಕಡೆ ಕೆರೆ ಅದು
ಎಲ್ಲಿ ಖಾಲಿ ಕೆರೆ ಕೆರೆ ಹಿಂಗೆ ಬಿಟ್ಟು ಓಡಿಸ್ಬಿಡ್ತೀವಿ. ಫ್ರೀಡಮ್ ಇರುತ್ತೆ ಸರ್ ಅವಕ್ಕೆ. ಈಗ ಕಟ್ಟಾಕ್ಬಿಟ್ಟು ಒಂಥರ ಜೈಲ್ ಥರ ಈ ಥರ ಇದು ಮಾಡಿದಾಗ ಅವು ಹಾಲು ಕೊಡಲ್ಲ ಸರ್ ನಮ್ಮವು.
ಎರಡು ಲೀಟ್ರ್ ಕಮ್ಮಿ ಆಯ್ತಾ ಸರ್.
ಇವಾಗ ಬೇಸಿಗೆ ಇವಾಗ ಕಟ್ಟಾಕ್ಬಿಟ್ಟು ಇದು ಮಾಡ್ತಿದ್ದೀವಲ್ಲ, ಹಾಲು ಡೌನ್ ಆಗಿದೆ, ಇರೋದೇ ಹೇಳ್ತಿದ್ದೀನಿ, ಹಾಲು ಡೌನ್ ಆಗೈತೆ.
ಹ್ಞೂ ಹ್ಞೂ
ಅದೇ ಮಳೆಗಾಲದಲ್ಲಿ ಬಿಟ್ಟು ಓಡಿಸ್ಬಿಡ್ತೀವಿ, ಟೆನ್ಷನ್ ಇರಲ್ಲ. ಆ ಫ್ರೀಡಮಾಗಿ ಮೇಯ್ತವೆ, ಸಂಜೆ ಗಂಟ ಹೊಟ್ಟೆ ತುಂಬಿಸ್ಕೊಂಡು ಇದು ಆರಾಮಾಗಿ ಒಂಥ ಮೇಯ್ತಾ ಇರ್ತವೆ, ಅಟ್ಕೊಂಬರ್ತೀವಿ. ಆವಾಗ ಹಾಲು ಜಾಸ್ತಿ ಆಗಿರುತ್ತೆ.
ನಾಲ್ಕು ಲೀಟ್ರ್ ಹಾಲು ಜಾಸ್ತಿ ಆಗ್ತೀವಿ ಅವತ್ತು. ಹಿಂಗೆ ಕಟ್ಟಿ ಹಾಕಿದ್ರೆ ಮೊಳಕಾಲಲ್ಲಿ ಎಲ್ಲ ಕೆಲಸ ಇತ್ತು, ಹಾಲು ಕಮ್ಮಿ ಆಗೋಯ್ತು.
ಕಟ್ಟಾಕಿರೋನೇ ನಮ್ಮ ಹಾಲು ಜಾಸ್ತಿ ಕೊಡಲ್ಲ. ಅಂದರೆ ನಮ್ಮವು ಸಣ್ಣದ್ರಿಂದ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಮತ್ತು ಬೆಟ್ಟ ಗುಡ್ಡ ಇಲ್ಲೆಲ್ಲ ಓಡಾಡ್ಕೊಂಡು ಈ ಥರ ಮೇಯ್ದಿರೋದ್ರಿಂದ ಇದಕ್ಕೆ ರೂಢಿಯಾಗ್ಬಿಟ್ಟವು ಸರ್ ನಮ್ಮವು.
ಸರ್, ನಿಮ್ಮ ಮನೇಲಿ ಹೈಯೆಸ್ಟು ಒಂದು ಹಸು ಎಷ್ಟು ಲೀಟರ್ವರೆಗೂ ಹಾಲು ತೊಗೋತೀರಿ?
ಹ್ಞೂ ಹ್ಞೂ ಹ್ಞೂ
ಇದೆಯಾ ಸರ್ ಪ್ರೆಸೆಂಟ್ ಆ ಹಸು?
ಹಾಂ ಸರ್, ಇದೇ ಇದು ಇದು ನಮ್ಮದು ಹೈಯೆಸ್ಟ್ ಅಂದರೆ ತುಂಬ ಇವರೇ ಎಲ್ಲ ಹೇಳ್ತಾರೆ ಸರ್, ಎಚ್ ಎಫ್ ಎಸ್ದವರೆಲ್ಲ ಹೇಳ್ತಾರೆ ಒಂದು ಟೈಮ್ಗೆ ಇಪ್ಪತ್ನಾಲ್ಕು ಕೊಡ್ತು, ಆ ಥರ ಎಲ್ಲ ಇಲ್ಲ ಸರ್.
ಇದು
ಆ ಥರ ನಾನು ನೋಡಿಲ್ಲ.
ಆ ಥರ ಇಲ್ಲ
ಹಾಂ
ನಾನು ಮನೇಲೇ ಹುಟ್ಟಿ ಮನೇಲೇ ಇದು ಮಾಡೋದ್ರಿಂದ ಇದು ಒಂದು ಟೈಮ್ಗೆ ಹದಿಮೂರು ಹದಿನಾಲ್ಕು ಹಿಂಗೆ ಕೊಡುತ್ತೆ, ಹನ್ನೆರಡು ಹದಿಮೂರು.
ಹನ್ನೆರಡು ಹದಿಮೂರು
ಆಮೇಲೆ ಅಲ್ಲೊಂದು ಇದೆಯಲ್ಲ ಸರ್, ಅದು ಸೇಮು, ಅದು ಹನ್ನೆರಡು ಹದಿಮೂರು ಆ ಕಡೆ ಸರ್.
ಇದ್ರ ಇದ್ರ ಮನೆ ಸಹ ಇದು ಖರೀದಿ ಇಲ್ಲಿ ತೆಂಗಿನ ಸಸಿತಾ ಇರೋದು. ಇದು ಎಂಟು ಒಂಬತ್ತೇ ಸಹ ಕೊಡೋದು.
ಇದು ಆಲ್ ಬ್ಲಾಕು ಸರ್, ಆಲ್ ಬ್ಲಾಕು ಇದು ಒಂಬತ್ತು ಎಂಟು ಹಿಂಗೆ ಕೊಡ್ತೈತೆ ಸರ್ ಆವ್ರೇಜ್.
ಇದ್ರಮ್ಮನೂ ಖರೀದು, ಇದ್ರ ತಾಯಿನೂ ಅದು ಹಾಲು ಕೊಡ್ತಾಯಿತ್ತು ಹನ್ನೆರಡು ಲೀಟ್ರು ಹದಿಮೂರು ಲೀಟ್ರ್ ಹಾಲು
ಅಂದರೆ ಸರ್ ನಮ್ಗೆ ಹೆಂಗೆ ಲಾಸು ಲಾಸ್ ಹೆಂಗೆ ಅಂದರೆ ಹೆಂಗೆ ಕೊಡ್ತಾಯಿಲ್ಲ ಅಂದರೆ ಲಾಸು ಇದು ಇವೆರಡು ಹಾಲು ಕೊಡ್ತಾಯಿದ್ದ ಇವಾಗ.
ಹ್ಞೂ
ಅದು ನೆಕ್ಸ್ಟು ಇನ್ನು ಎರಡು ತಿಂಗಳಿಗೆ ಇವು ಒಂದು ಸ್ವಲ್ಪ ಹಾಲು ಡೌನ್ ಆಗೋಷ್ಟರಲ್ಲಿ
ಹ್ಞೂ
ಅದು ಕರ ಆಗ್ತದೆ.
ಅದು ಕರು ಹಾಕಕ್ಕೆ ರೆಡಿ ಆಗೈತೆ. ಅದು ಕರು ಹಾಕ್ತಾ ಅದು ಇನ್ನೊಂದು ರೆಡಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಟ್ಟು ಕೊಡ್ಸೋಷ್ಟರಲ್ಲಿ ಅದು ರೆಡಿಯಾಗಿದೆ. ಹಿಂಗೆ back to back back to back ನಮ್ಮ ಕವರ್ ಆಯ್ತಾ ಇರ್ತವೆ.
ಎರಡು ತಿಂಗ್ಳಿಗೆ ಒಂದೊಂದು ಕರು ನಿಮಗೆ ಸಿಗ್ತಾ ಇದೆ.
ಹಾಂ, ಹಿಂಗೆ ಹಿಂಗೆ ಆಗ್ತಾವಲ್ಲ, ನಮ್ಗೆ ಆವ್ರೇಜ್ ಪ್ರಾಫಿಟಲ್ಲೇ ರನ್ನಿಂಗ್ ಆಯ್ತಾ ಇರಬೇಕು ಈ ಥರ ಸರ್.
ಹಾಂ ಹಾಂ
ಅಂದರೆ ಲಾಸ್ ಆಗಬಾರ್ದು. ಅಲ್ಲಿದ್ದು ಅಲ್ಲಿಗೆ ಹಾಕ್ಬಿಟ್ಟು ಇನ್ನೂ ನಮ್ಮ ಮನೆ ಭಂಗಕ್ಕಾಗಿ ನಮಗೆ ಸೇವಿಂಗ್ ಆಗೋ ಒಂದು ಚಿ ನಮ್ದು ಏನೋ ಸೇವಿಂಗ್ದು ಚೀಟಿ ಹಾಕೊಂಡಿರ್ತೀವಲ್ಲ, ಹಳ್ಳಿ ಕಡೆ ಎಲ್ಲ ನಾವೆಲ್ಲ ಚೀಟಿನೇ ಹಾಕೊಳ್ಳೋದು ಸರ್. ಅದಕ್ಕೆ ಕಟ್ಕೊಂಡು ಹೋಗಂಗೆ ಎಲ್ಲ ಸೇಫ್ ಐತೈತೆ ಸರ್.
ಓಕೆ ಓಕೆ ಸರ್, ಈಗ ಖರ್ಚು ವೆಚ್ಚ ಅಂತ ಬಂದಾಗ ಈ ಥರ ಮಾಡೋದ್ರಿಂದ ಖರ್ಚೇನೋ ಕಡಿಮೆ ಆಗ್ತಿದೆಯಾ ನಿಮಗೆ?
ಹ್ಞೂ ಫುಲ್ಲು ಸರ್, ನ ಏಯ್ಟಿ ಪರ್ಸೆಂಟ್ ಉಳಿತದೆ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಖರ್ಚಾಯ್ತದೆ
ಹೆಂಗೆ ಸರ್?
ಸರ. ಇವಾಗ ಎಕ್ಸಾಂಪಲು ಒಂದು ನಿಮಿಷ ಸರ್, ನಮ್ಮದು ಹಾಲಿಂದು ಕಾ ಕಾರ್ಡನ್ನು ತೋರಿಸ್ತೀನಿ ಸರ್.
ಹ್ಞೂ
ಇವಾಗ ಹದಿನಾಲ್ಕು ಲೀಟ್ರು ಒನ್ ಟೈಮ್ಗೆ ಆಗ್ತಾ ಇರೋದು ಸರ್.
ಹ್ಞೂ
ಹದಿನೈದು ಹದಿನಾರು
ಹದಿನಾಲ್ಕು ಲೀಟ್ರು ಒನ್ ಟೈಮ್ ಆವ್ರೇಜ್ ಐಕೊಳ್ಳಿ ಸರ್.
ಅಂದರೆ ಈಗ ಬೇಸಿಗೆ ಇರೋದ್ರಿಂದ ಎರಡು.
ಬೇಸಿಗೆ ಇರೋದ್ರಿಂದ ಹದಿನಾಲ್ಕು ಲೀಟ್ರು ಆಗ್ತಾ ಇರೋದು.
ಹ್ಞೂ
ಕರೆಕ್ಟಾಗಿ ಹದಿನಾಲ್ಕು ಇಂಟು ಎರಡು ಟೈಮಿಂದ ಇಪ್ಪತ್ತೆಂಟು ಲೀಟ್ರು ಸರ್.
ಹ್ಞೂ
ನಮ್ಮ ಮೂವತ್ತಿನಕ್ಕೆ ಹಾಕೋದು ಎಂಟುನೂರ ನಲ್ವತ್ತು ಲೀಟ್ರು ಸರ್.
ಹ್ಞೂ
ನಮಗೆ ಪ್ರೆಸೆಂಟ್ಲಿ ಕೆ ಎಮ್ ಎಫಿಂದ ಬರ್ತಾ ಇರೋದು, ಇವಾಗ ನಮ್ಮ ಡೈರಿಲಿ ಬರ್ತಾ ಇರೋದು ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ ಕೊಡ್ತಾವ್ರೆ ಸರ್. ನನಗೆ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಬರ್ತದೆ ಸರ್.
ಸಹಾಯಧನ ಬಿಟ್ಟು.
ಸಹಾಯಧನ ಅಲ್ಲದೆ ಅದು ಯಡಿಯೂರಪ್ಪನ ಬಿಲ್ಲು ಅಂತ ಅಂತೀವಿ ನಾವು. ಅದು ಮೂರು ತಿಂಗ್ಳಿಗೆ ಬರ್ಬೋದು, ಇಲ್ಲ ಒಂದು ವರ್ಷಕ್ಕೆ ಬರ್ಬೋದು, ಆರು ತಿಂಗ್ಳಿಗೆ ಬರ್ಬೋದು, ಈ ಥರ ಅದು ಲೆಕ್ಕದಲ್ಲಿ ಇಟ್ಕೊಳ್ಳಲ್ಲ ನಾವು.
ಹಾಂ ಓಕೆ.
ಅದು ಬಿಟ್ಬಿಟ್ಟು ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಬರ್ತೈತೆ.
ಹ್ಞೂ
ಈ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತರಲ್ಲಿ ನಾನು ತಿಂಗ್ ತಿಂಗಳಲ್ಲಿ ನಾಲ್ಕು ವಾರ ನಾಲ್ಕು ಸರಿ ತಿಂಡಿ ತರ್ತೀನಿ. ಒಂದು ಸರಿ ಒಂದು ರವೆ ಬಸ, ಒಂದು ಫೀಡು ಈ ಥರ ತರ್ತೀನಿ. ಟೋಟಲ್ ನನಗೆ ಖರ್ಚು ಬಂದ್ಬಿಟ್ಟು ಎಂಟು ಸಾವಿರ ರೂಪಾಯಿ ಹೋಗುತ್ತೆ ಸರ್. ಎಂಟು ನಾನು ಹೋಗ್ಬಿಟ್ಟು ಬರ್ತೀನಲ್ಲ ಪೆಟ್ರೋಲ್ ಖರ್ಚು, ಅದನ್ನು ಲೆಕ್ಕ ಹಾಕೊಂಡ್ರದು ಒಂಬತ್ತು ಸಾವಿರ ರೂಪಾಯಿ ಹಾಕೊಳ್ಳಿ ಸರ್. ಒಂಬತ್ತುವರೆ ಸಾವಿರ ರೂಪಾಯಿನೇ ಹಾಕೊಳ್ಳಿ ಎಕ್ಸ್ಟ್ರಾ. ನಾವು ಅಲ್ಲಿ ಹೋಗ್ಬಿಟ್ಟು ಟೀ ಕಾಫಿ ಕುಡಿತೀವಿ. ಒಂಬತ್ತುವರೆ ಸಾವಿರ ರೂಪಾಯಿ ಹೋದ್ರೂ ಇಪ್ಪತ್ತಾರು ಸಾವಿರ ರೂಪಾಯಲ್ಲಿ
ಅಂದರೆ ವಾರಕ್ಕೆ ನಿಮಗೆ ಫೀಡಿಗೆ ಬೂಸಕ್ಕೆ ಅಂತ ಎರಡೂವರೆ ಸಾವಿರ, ಎರಡು ಕಾಲು ಸಾವಿರ ಖರ್ಚಾಗಿದೆ.
ಹದಿನಾರುವರೆ ಸಾವಿರ ರೂಪಾಯಿ ಉಳೀತದೆ ಸರ್.
ಹ್ಞೂ
ಎರಡು ಸರ್ ಎರಡು ಸಾವಿರದ ಮುನ್ನೂರು ಸಮಥಿಂಗ್ ಫೀಡು ಮತ್ತು ಇದಕ್ಕೆ ಖರ್ಚಾಗುತ್ತೆ.
ಹ್ಞೂ
ಅದು ಬಿಟ್ಬಿಟ್ಟು ಹದಿನಾರುವರೆ ಸಾವಿರ ರೂಪಾಯಿ ಉಳೀತದೆ ಸರ್. ಅಂದರೆ ಒಬ್ರದ್ದು ಸ್ಯಾಲ್ರಿ ಕವರ್ ಆಯಿತು ಸರ್.
ಹಾಂ
ನಮ್ಮ ಅಪ್ಪಂದು ಸ್ಯಾಲ್ರಿ ಕವರ್ ಆಯಿತು. ನಂದು ನಂದು ಹಸುಗಳ ಜೊತೆ ಬೇರೆ ಏನು ಮಾಡಬೇಕು ಅದು ಮಾಡ್ಕೋತೀನಿ ಸರ್.
ಹಾಂ ಹಾಂ
ಬಿ ಬಿ ಎಮ್ ಓದಿರೋದ್ರಿಂದ ಟ್ರೇಡಿಂಗು ಸೈಡ್ ಇನ್ಕಮ್ ಐತೆ, ಮತ್ತು ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸದ ಇನ್ಕಮ್ ಐತೆ. ಆಮೇಲೆ ತೆಂಗಿನಕಾಯಿ ಇದೆ ಇಪ್ಪತ್ತೇ ಕುಂಟೆ, ಬಟ್ ಬೀಳೋ ಹದಿನಾಲ್ಕು ಹದಿನಾಲ್ಕು ಹದಿನೈದು ತೆಂಗಿನ ಮರನೂ ಒಳ್ಳೆ ಇಳುವರಿ ಬರೋ ಥರದ ಮೇಂಟೈನ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇಷ್ಟೇ ಸರ್. ಹದಿನಾರು ಸಾವಿರ ರೂಪಾಯಿ ತಿಂಗಳಲ್ಲಿ ಉಳ್ಳೆ ಉಳೀತದೆ ಸರ್.
ಅದು ಈಗ ನೀವು ಕಡಿಮೆ ಹಾಲು ಹಾಕ್ತಾ ಇರೋದು.
ಹಾಂ, ಇವಾಗ ಕಮ್ಮಿ ಹಾಲಾಗ್ತಾ ಇರೋದು ಇವಾಗ ಬೇಸಿಗೆ ಅಂತ. ಇವಾಗ ಬೇಸಿಗೆಯಲ್ಲಿ ಇಷ್ಟು ಉಳಿತೈತೆ. ನನ್ನ ಮಳೆಗಾಲದಲ್ಲಿ
ಹೈಯೆಸ್ಟ್ ಎಷ್ಟು ಹಾಕ್ತೀರಾ ಸರ್ ನೀವು ಮುಂಚೆ ಎಲ್ಲ ಆ್ಯಾವ್ರೇಜ್ ತೊಗೊಂಡಾಗ?
ಒಂದು ಟೈಮಿಗೆ ಮೂವತ್ತು, ಮೂವತ್ತೈದು, ನಲವತ್ತು ಇಷ್ಟಾಗ್ತೀನಿ ಸರ್.
ಹ್ಞೂ
ನಲ್ವತ್ತು ಎಂಟರ ಗಂಟೆಲೂ ಹಾಕಿದ್ವಿ ಸರ್, ಐವತ್ತರ ಗಂಟೆಲೂ ಹಾಕಿ
ನಲ್ವತ್ತೆಂಟು ಗಂಟಲ್ಲೂ ಹಾಕಿದ್ದೀವಿ ಸರ್.
ಈಗ ಎರಡು ಹಸು ಮಾತ್ರ ಕರೀತಿದೆ, ಇನ್ನೆಲ್ಲ?
ಇವಾಗ ಎರಡೇ ಹಸುನು ಸರ್, ಎರಡೇ ಹಸುಗೆ ಅಷ್ಟು ಉಳಿತಿರೋದು.
ಅವೆಲ್ಲ ಪರವಾಗವೆ.
ಹಾಂ ಹಾಂ.
ಎರಡೇ ಹಸುಗೆ ಬೆಂಗ್ಳೂರಿಗೆ ಹೋಗಿ ತುಂಬ ಶ್ರಮ ಪಟ್ಬಿಟ್ಟು ಇವಾಗ ಸ್ವಿಗ್ಗಿ ಜೊಮ್ಯಾಟೊದಲ್ಲಿ ಇವೆಲ್ಲ ನೋಡ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಸರ್. ಅಲ್ಲೆಲ್ಲ ಹೊಡೆದ್ಬಿಟ್ಟು ಅಷ್ಟು ಉಳಿಸೋದು ಸಿಕ್ಕಾಪಟ್ಟೆ ಕಷ್ಟ. ಸ್ಟ್ರೆಸ್ ತಗೊಂಡು ನಾವು ಅಲ್ಲಿ ಕ್ಯಾ ಬಿ ಎಲ್ ಎಲ್ಲ ಕೆಲಸ ಮಾಡ್ಬಿಟ್ಟು ಕೂದಲೆಲ್ಲ ಉದುರಿಸ್ಕೊಂಡು ಇಲ್ಲಿಗೆ ಬಂದು ಅಲ್ಲಿ ಸ್ಟ್ರೆಸ್ ತಗೊಂಡು ಇಷ್ಟು ಉಳ್ಸೋಕ್ಕೆ ಇಲ್ಲಿ ಫ್ರೀಡಮು, ಯಾರು ಕೇಳೋರಿಲ್ಲ ಏನಿಲ್ಲ. ಕಟ್ಟಾಕಿದ್ದೀವಿ, ಹುಲ್ಲಾಗ್ತಾ ಸುಮ್ಮನೆ ಕುಂತ್ಕೊಂಡು ಈ ಥರ ಫ್ರೀಡಮ್ ಸರ್. ಸಂಜೆ ಹಾಲು ಕರೆದು ಹಾಕ್ಬೇಕಾರೆ ಅದು ಒನ್ ಅವರ್ ಕೆಲಸ, ಅದು ಕೈಯಲ್ಲಿ ಕರೆಯಲ್ಲ, ಮಿಷಿನ್ ತಂದಿದ್ದೀವಿ, ಮಿಷಿನಲ್ಲಿ ಕ್ಯಾ ಹಾಲು ಕರಿತೀವಿ, ಹಾಕ್ತೀವಿ ಡೈರಿಗೆ, ಫಿನಿಶು, ಕೆಲಸನೇ ಫಿನಿಶ್ ಆಯಿತು ಸರ್. ಇದಲ್ದಲ್ಲೇ ಸರ್ ಇವಾಗ ಹಸುಗಳಲ್ಲಿ ಇಷ್ಟು ಸರ್ ಇನ್ಕಮು.
ಕುರಿಗಳು ಸಹ ಇದೆ ಅಂತ ಹೇಳೋದು.
ಅಂದರೆ ನಾವು ನಾರ್ಮಲಾಗಿ ದೊಡ್ಡ ದೊಡ್ಡ ಹಸ ಅಂತ ಕಟ್ಕೊಂಡು ಹೋಗಿಲ್ಲ, ಮನೇಲಿ ಹುಟ್ಟಿದ್ದವು ಮನೇಲಿ ಸಾಯ್ಕೊಂಡು ಮನೇಲೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ವರ್ಷದಲ್ಲಿ ಎರಡು ಮೂರು ಕರನ ಮಾರೇ ಮಾಡ್ತೀನಿ ನಾನು ಹೆಣ್ಗರನ. ಹೆಣ್ಗರನ್ನ ಇವಾಗ ಮೂರ್ನಾಲ್ಕು ಇದ್ರ ಜೊತೆ ಇನ್ನೂ ಎರಡಿದ್ದವು ಸರ್, ಅವನು ಒಂದೊಂದು ಒಂಬೊಂಬತ್ತು ಸಾವಿರ ರೂಪಾಯಿಗೆ ಮಾರಾಕ್ತೆ, ಹದಿನೆಂಟು ಸಾವಿರ ರೂಪಾಯಿ ಅಲ್ಲೊಂದು ಇನ್ಕಮ್ಮು, ಆ ಸೈಡ್ ಇನ್ಕಮ್ಮು. ಕರುಗಳನ್ನ ಸಣ್ಣ ಹುಟ್ಟಿದ ತಕ್ಷಣ ಸಾಬ್ರು ಕೊಡೋದು ಬದಲು ಕುಯ್ಯೋಕ್ಕೆ ಹಿಂಗೆ ಒಂದು ವರ್ಷ ಒಂದೂವರೆ ವರ್ಷ ಮಾರ್ಬ ಸಾಕ್ಬಿಟ್ಟು ಹಿಂಗೆ ಮಾರ್ತಂದ್ರೆ ಇದೊಂದು ಸೈಡ್ ಇನ್ಕಮ್, ಎಮರ್ಜೆನ್ಸಿಗೆ ಒಂದು ಫಂಡ್ ಥರ ಇರ್ತದೆ ಯೂಸ ಸರ್. ಆಮೇಲೆ ಅಪ್ಪ ಇದ್ರ ಜೊತೆ ಹಿಂಗೆ ಕಟ್ಟಾಕ್ಬಿಟ್ಟು ಹಿಂಗಿದ್ವಿ, ಅಪ್ಪನೂ ಒಂಬತ್ತು ಕುರಿ ಇದೆ, ನಾಲ್ಕು ಆಡಿದೆ, ಅದನ್ನು ಸಪ್ರೇಟಾಗಿ ಅವರು ಆರಾಮಾಗಿ ಓಡಾಡ್ಕೊಂಡು ಹೋಗ್ಬಿಟ್ಟು ಮೇಯ್ಸ್ಕೊಂಬರ್ತಾರೆ, ಅದು ಒಂದು ಇನ್ಕಮ ಸರ್. ಅದು ಆಡು ಆಡು ಮರಿ ಹಾಕ್ದಂಗೆ ಇನ್ಕಮ್ ಜಾಸ್ತಿ ಆಗ್ತದೆ, ಸೇಮ್ ಕುರಿನೂ ಹಂಗೆ. ಆಮೇಲೆ ಎಮ್ಮೆ, ಎಮ್ಮೆಲೂ ವಾರಕ್ಕೊಂದ್ಸರಿ ಬೆಣ್ಣೆರವರು ತಗೊಂಡೋಗೋಕೆ ಬರ್ತಾರೆ, ಅದನ್ನು ಬೆಣ್ಣೆ ಸಪ್ರೇಟ್ ದುಡ್ಡು ಸರ್. ಆ ಸಂತೆ ಬಂಗಕ್ಕೆ ಅಂತ ಸಪ್ರೇಟ್ ಆದ್ರೂ ಈ ಸೇವಿಂಗ್ ಆಯ್ತಾ ಇರ್ತದೆ.